Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇದು ಮಧ್ಯಾಹ್ನದಿಂದ ರಾತ್ರಿವರೆಗೂ ನನ್ನ ರುಟೀನನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ತಲೆ ಸ್ನಾನ ಮಾಡಿದಾಗ ಹೀಗೆ ಅಲ್ವಾ, ತಲೆ ಎಲ್ಲ ಫುಲ್ ಅಲ್ಡೋಗುತ್ತೆ ನಂದಂತೂ. ಜಡೆ ಹಾಕ್ಕೊಂಡ್ರು ನನಗೆ ಕಂಫರ್ಟ್ ಅನಿಸಲ್ಲ ಕೂದಲು ಬಿಟ್ಕೊಂಡಿರೋದು, ಹಾಗಾಗಿ ಜಡೆ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಇದು ಸಂಜೆ ದೇವ್ರಿಗೆ ದೀಪ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡೆ. ಆಮೇಲೆ ಕಡಲೆ ಗಿಡ ತೊಗೊಂಬಂದಿದ್ವಿ, ಅದನ್ನೆಲ್ಲ ಬಿಡಿಸಿ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ಮಕ್ಕಳಿಗೆ ಸ್ವಲ್ಪ ಹುರಿದ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಸಿ ತಿನ್ನೋದಕ್ಕಿಂತ ಹುರಿದಿರೋ ತಿನ್ನೋದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಇವಾಗ ಹುರಿಬೇಕು. ಅದನ್ನು ಬಿಡಿಸಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೀಸನ್ ಮುಗಿಯೋವರೆಗೂ ಇದ್ರದ್ದೇ ಹಾವಳಿ ನಮ್ಮ ಮನೆಯಲ್ಲಿ. ತುಂಬ ಇಷ್ಟಪಟ್ಟು ತಿನ್ನೋಂಥ ಏಕೈಕ ಒಂದು ವಸ್ತು ಅಂದರೆ ನನಗಿದು. ಏನೇ ಇಕ್ಕಿರ್ಬೋದು, ಅಂದರೆ ಒಂದು ಅಡುಗೆ ಎಲ್ಲ ಇಟ್ಬಿಟ್ಟು ಸ್ವೀಟ್ಸು ಪ್ರತಿಯೊಂದು ಥರಾವರಿಗಳ್ನ ಇಟ್ಟು ಅದ್ರ ಮಧ್ಯೆ ಇದು ಒಂದು ಇಟ್ಬಿಟ್ರೆ ಸಾಕು, ಅದು ಯಾವುದನ್ನು ಮುಟ್ಟಲ್ಲ, ಇದು ಒಂದಕ್ಕೆ ಮಾತ್ರ ನನ್ನ ಕೈ ಹೋಗುತ್ತೆ. ಅಷ್ಟು ಇಷ್ಟ ನನಗೆ. ಸಾವಿರದಲ್ಲಿ ಒಂದನ್ನು ಚಾಯ್ಸ್ ಮಾಡ್ಕೊಂಡ್ರೆ ನಾನು ಇದನ್ನೇ ಚಾಯ್ಸ್ ಮಾಡ್ಕೊಳೋದು ತಿನ್ನೋ ವಿಷಯ ಬಂತು ಅಂದರೆ. ಅಷ್ಟೊಂದು ಇಷ್ಟ ನನಗೆ, ಅಷ್ಟು ಹುಚ್ಚು ನನಗೆ ಅದು. ಮತ್ತು ಇವಾಗ ಸಂಜೆ ಆಯ್ತಲ್ಲ, ಒಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಇನ್ನೊಂದು ಕಡೆ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರು ಮಾಡಿದ್ದೀನಿ, ಮತ್ತು ಒಗ್ಗರಣೆ ಕೊಡಬೇಕು, ಅದಕ್ಕೋಸ್ಕರ ಒಂದು ಕಡೆ ಒಗ್ಗರಣೆ ಕೊಡ್ತಾ ಕೊಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಹಾಲು ಕಾಯಿಸೋದು, ಟೀ ಮಾಡೋದು, ಈ ಥರ ಏನಿರುತ್ತೋ ಅದೆಲ್ಲ ಕೆಲಸಗಳನ್ನ ಮಾಡ್ಕೋತೀನಿ. ಇವಾಗ ಟೀ ಕೂಡ ರೆಡಿ ಆಯಿತು. ಇವಾಗ ಕುತ್ಕೊಂಡು ಸ್ವಲ್ಪ ಆರಾಮಾಗಿ ಟೀನ ಕುಡಿಬೇಕು. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಆಯಿತಾ? ಸಂಜೆ ಟೈಮಲ್ಲಿ ಮಾತ್ರ ಒಂದು ಸ್ವಲ್ಪನಾದರೂ ಟೀ ಕುಡಿಬೇಕಂತ ಅನಿಸುತ್ತೆ. ಅದರಲ್ಲೂ ಕೂಡ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಇದ್ಬಿಡ್ತು ಅಂದರೆ ಮುಗ್ದೋಯ್ತು. ಆ ಸ್ನ್ಯಾಕ್ಸ್ ಜೊತೆ ಈ ಟೀನ ಎಂಜಾಯ್ ಮಾಡ್ಕೊಂಡು ಕುಡಿಯೋದೇ ಒಂಥರ ಚೆನ್ನಾಗಿರುತ್ತೆ. ನನಗೆ ಏನಂದರೆ ನಮ್ಮ ಕಡೆ ವರ್ಕಿ ಬ್ರೆಡ್ ಅಂತ ಕರಿತೀವಿ. ಸ್ವಲ್ಪ ಬ್ರೆಡ್ ಇರುತ್ತಲ್ವ, ಗಟ್ಟಿಯಾಗಿ ಮಾಡ್ತಾರೆ, ಅದನ್ನು ವರ್ಕಿ ಬ್ರೆಡ್ ಅಂತ ಹೇಳ್ತೀವಿ. ಅದು ನಂಗೆ ತುಂಬ ಇಷ್ಟ. ಬರೀ ಎರಡು ರೂಪಾಯಿಗೊಂದು, ಫಸ್ಟೆಲ್ಲ ಐವತ್ತು ಪೈಸೆಗೆ ಕೊಡ್ತಾಯಿದ್ರು, ಇವಾಗ ಎರಡು ರೂಪಾಯಿ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಅದು. ಮೆತ್ತನ್ ಬ್ರೆಡ್ ಬರುತ್ತಲ್ವ, ಬನ್ ಬ್ರೆಡ್ಡು, ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಅದು ಏನೋ ಒಂಥರ ತಿನ್ನಬೇಕೇನೋ ಸುಮ್ಮನೆ ತಿನ್ನೋದು ಆ ಥರ ಅನಿಸುತ್ತೆ. ಇದು ವರ್ಕಿ ಬ್ರೆಡ್ ಇತ್ತಂದರೆ ಆರಾಮಾಗಿ ಊಟ ಎಲ್ಲ ಬಿಟ್ಬಿಟ್ಟು ಟೀ ಜೊತೆ ಆರಾಮಾಗಿ ತಿಂತೀನಿ. ಇದೇನಪ್ಪ ಬರೀ ತಿನ್ನೋದ್ರ ಬಗ್ಗೆನೇ ಹೇಳ್ತಾರಲ್ಲ ಅಂತಂದು ಅನ್ನಿಸ್ಬೋದು, ಆದರೆ ಏನು ಮಾಡೋದು, ತಿನ್ನೋ ಹುಚ್ಚು ಒಬ್ಬೊಬ್ರಿಗಿರುತ್ತೆ, ಒಬ್ಬೊಬ್ಬರಿಗೆ ಇರೋದಿಲ್ಲ ಆ ಥರ. ಅಂದರೆ ಊಟದ ವಿಷಯದಲ್ಲಿ ನನಗೆ ಏನಂದರೆ ಸ್ನ್ಯಾಕ್ಸ್ ಐಟಮ್ಸ್ ಸ್ವಲ್ಪ ಜಾಸ್ತಿ ಇಷ್ಟಪಡ್ತೀನಿ. ಅದೇ ಹೇಳಿದ್ನಲ್ವ, ಕಡಲೆ ಗಿಡ, ಈ ಥರ ವರ್ಕಿ ಬ್ರೆಡ್ಡು, ಈ ಥರದ್ದು ಇಷ್ಟಪಡ್ತೀನಿ. ರೈಸು, ಚಪಾತಿ, ರೊಟ್ಟಿ, ಪಲ್ಯ, ತರಹೇವಾರಿ ವೆರೈಟಿ ಅಡುಗೆಗಳು ಅದು ಯಾವುದು ಇಷ್ಟಪಡಲ್ಲ ನಾನು. ಬರೀ ಸ್ನ್ಯಾಕ್ಸಲ್ಲೇ ನಾನು ತುಂಬ ಇಷ್ಟ. ಹಾಗಾಗಿ ಇವಾಗ ನಾನು ಅಮ್ಮ ಕೂತ್ಕೊಂಡು ಏನೋ ಒಂದು ಸ್ವಲ್ಪ ಮಾತಾಡಿಕೊಂಡು ಟೀ ಕುಡ್ಕೊಂಡು ಕೂತ್ಕೊಂಡಿದ್ವಿ. ಏನಂದರೆ ಏನೇನೋ ಸಿಚುವೇಶನ್ಸ್ ಅನ್ನೋದು ನಮ್ಮ ಮನೇಲಿ ಬರ್ತಾನೆ ಇದು ಬರ್ತಾನೆ ಇದು ಬರ್ತಾನೆ ಇದು. ಈ ಹೊಸ ವರ್ಷ ಸ್ಟಾರ್ಟ್ ಆಗಿದ್ದೇ ಆಗಿದ್ದು, ಹೊಸ ವರ್ಷ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೂ ಹಾಗೆ ಐತೆ ಎರಡು ಸಾವಿರದ ಇಪ್ಪತ್ತೈದು. ಈಗ ಎರಡು ಸಾವಿರದ ಇಪ್ಪತ್ತಾರು ಕೂಡ ಹಾಗೇ ಸ್ಟಾರ್ಟ್ ಆಯಿತು. ಈ ವರ್ಷನಾದರೂ ಹ್ಯಾಪಿಯಾಗಿರ್ತೀವೇನೋ ಅಂತ ಅಂದ್ಕೊಂಡೆ. ಬಟ್ ಸ್ಟಾರ್ಟ್ ಆಗಿರೋ ಒಂದು ವಾರ ಹದಿನೈದು ದಿವಸದೊಳಗಡೆ ತುಂಬ ವೆರೈಟಿ ನೋಡ್ತಾ ಇದ್ದೀನಿ. ಏನಕ್ಕಂದರೆ ಹೇಳುವ ಹೇಳೋಂಗಿಲ್ಲ ಕೆಲವೊಂದಷ್ಟು ಸಿಚುವೇಶನ್ಸ್ನ ಆ ಥರ. ಅದನ್ನೇ ಇವಾಗ ಮಾತಾಡಿಕೊಂಡು ನಾವು ಟೀ ಕುಡಿತಾ ಇದ್ವಿ. ಸೊ ಅಷ್ಟೇ. ಮತ್ತು ಇಲ್ಲಿ ಅಮ್ಮನೂ ಕೂಡ ಸ್ವಲ್ಪ ಬೇಜಾರಾಗಿ ಕುತ್ಕೊಂಡು ಟೀ ಕುಡಿತಾಯಿದ್ರು. ನಾನು ಹೇಳ್ತಾ ಇದ್ದೀನಿ, ಯಾವುದು ಕೂಡ ತಲೆ ಕೆಡಿಸ್ಕೋಬಾರ್ದು, ಏಕೆಂದರೆ ಲೈಫಲ್ಲಿ ಏನು ಬರುತ್ತೋ ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕು ನಾವು. ಮತ್ತು ಏನು ಬರಬಾರ್ದು ಅಂತ ಅನ್ಕೋತೀವೋ ಆ ಸಿಚುವೇಶನ್ ಬಂದೇ ಬಿಡುತ್ತೆ ಅಲ್ವಾ? ನಾವು ಅಂದ್ಕೊಂಡಂಗೆ ಏನೂ ಕೂಡ ನಡೆಯಲ್ಲ. ಹಾಗಾಗಿ ಲೈಫಲ್ಲಿ ಏನೇ ನಡೆದ್ರೂ ನಾವು ಅದನ್ನ ತೊಗೊಳ್ಲೇಬೇಕಾಗತ್ತೆ ಅಲ್ವಾ? ಹಾಗಾಗಿ ನಾನು ಅದನ್ನೇ ಹೇಳ್ತಾಯಿದ್ದೆ ಅಮ್ಮಂಗೆ, ತಲೆ ಕೆಡಿಸ್ಕೋಬೇಡ, ಏನು ಬರುತ್ತೋ ಬರಲಿ, ಫೇಸ್ ಮಾಡೋಣ, ಸುಮ್ಮನೆ ಇದ್ಬಿಡು ಅಂತ ಈ ಥರ ಅಮ್ಮಂಗೆ ಹೇಳ್ತಾಯಿದ್ದೆ. ಯಾಕಂದರೆ ಅದನ್ನೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ನನಗೆ ಕೆಲವೊಂದು ಸಿಚುವೇಶನ್ಸ್, ಅದಕ್ಕೋಸ್ಕರ. ಈಗ ಕಡಲೆ ಗಿಡನ ಉರಿತಾ ಇದ್ದೀನಿ. ನನಗೆ ಇದು ತುಂಬ ಇಷ್ಟ. ನಮ್ಮ ಮನೆಯವ್ರಿಗೂ ಕೂಡ ಇದನ್ನು ಕಡಲೆ ಗಿಡ ಹುರ್ದು ಕೊಟ್ಬಿಟ್ರೆ ಫುಲ್ ಹ್ಯಾಪಿಯಾಗಿ ತಿಂತಾರೆ. ಹಾಗೆ ಇವಾಗ ಇನ್ನೊಂದು ಕೆಲಸ ಸ್ಟಾರ್ಟ್ ಆಯಿತು. ಕೆಲಸ ಅನ್ನೋದಕ್ಕಿಂತ ನನಗೆ ಇದೊಂದು ಹರಕೆ ಇತ್ತು, ಹಾಗಾಗಿ ಹರಕೆ ತೀರಿಸೋಣ ಅಂತ ಹೇಳಿ ಇವತ್ತು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಹೋಗ್ಬಿಟ್ಟು ಈ ಹರಕೆ ತೀರಿಸಿ ಬರಬೇಕು, ಹಾಗಾಗಿ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ನಾನು ನಿಂಬೆಹಣ್ಣಿನ ಹಾರನ ಮಾಡಿಕೊಡ್ತೀನಂತ ಹೇಳಿದೆ ದೇವಸ್ಥಾನಕ್ಕೆ. ಮತ್ತು ಒಂದು ಹರಕೆ ಇತ್ತು ನಂದು, ಒಂದು ಕೆಲಸ ಆಗಲಿ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಅದು ಸಕ್ಸಸ್ ಆಯಿತು. ಅದಕ್ಕೋಸ್ಕರನೇ ಈ ನಿಂಬೆಹಣ್ಣಿನ ಹಾರನ ಮಾಡಿಕೊಡ್ತಾ ಇದ್ದೀನಿ. ಇದು ಯಾವ ದೇವಸ್ಥಾನಕ್ಕೆ ಏನು ಅನ್ನೋದು ನಾಳಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ತುಂಬ ಇಷ್ಟ ದೈವ ಅದು. ಸೊ ಆ ದೇವಸ್ಥಾನಕ್ಕೆ ನಾನು ಈ ನಿಂಬೆಹಣ್ಣಿನ ಹಾರನ ಕೊಡ್ತಾ ಇದ್ದೀನಿ. ಈ ನಿಂಬೆಹಣ್ಣು ಫಸ್ಟ್ ಟೈಮ್ ನಾನು ಈ ಥರ ಹಾರ ಮಾಡಿ ಕೊಡ್ತಾ ಇರೋದು. ಏನೋ ಒಂಥರ ನನ್ನ ಮನಸ್ಸಲ್ಲಿ ಬಂದುಬಿಡ್ತು, ಇದನ್ನು ಸಂಕಲ್ಪ ಮಾಡಿಕೊಂಡೆ, ಇದನ್ನು ಮಾಡಿಕೊಡ್ತೀನಿ ನಾನು ಈ ಒಂದು ಕೆಲಸ ಆದರೆ ಅಂತ ಅಂದ್ಕೊಂಡು. ಹಾಗಾಗಿ ಆ ಕೆಲಸ ಆಯಿತು, ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ.
ತುಂಬ ಖುಷಿ ಆಗ್ತಾಯಿದೆ ನನಗೆ ಹೇಳ್ಬೇಕಂದ್ರೆ ಇದೆಲ್ಲ ಹೊಸ ಹೊಸ ವಿಷಯಗಳು ನನಗೆ. ಯಾಕಂದರೆ ನಾನು ಹರಕೆ ಅಂತ ಬಂತು ಅಂದರೆ ಏನಾದರೂ ಹಣ್ಣು ಕಾಯಿ ಮಾಡಿಸೋದು, ಇಲ್ಲ ಏನಾದರೂ ಇಷ್ಟು ಅಮೌಂಟ್ ಹಾಕ್ತೀನಿ ಅನ್ನೋದು ಈ ಥರ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ಸಲ ಈ ಥರ ಒಂದು ಹರಕೆನ ನಾನು ಹೊತ್ಕೊಂಡಿರೋದು, ಅದಕ್ಕೋಸ್ಕರ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ನೂರ ಒಂದು ನಿಂಬೆಹಣ್ಣಿನ ಹಾರನ ಮಾಡಿಕೊಡ್ತೀನಿ ಅಂತ ಕೈ ಮುಗ್ದಿದ್ದೆ. ಅದಕ್ಕೋಸ್ಕರ ಇವಾಗ ನೂರ ಒಂದು ನಿಂಬೆಹಣ್ಣನ್ನು ತೊಗೊಂಬಂದ್ಬಿಟ್ಟು ಅದನ್ನು ಪೋಣಿಸ್ತಾ ಇದ್ದೀನಿ. ಅರ್ಶಿಣದ ದಾರ ಬರುತ್ತಲ್ವ, ಅದರಲ್ಲಿ ಪೋಣಿಸ್ತಾ ಇದ್ದೀನಿ. ಇದನ್ನೆಲ್ಲ ಪೋಣಿಸೋಷ್ಟರಲ್ಲಿ ನನಗೆ ಬರೋಬ್ಬರಿ ಒಂದು ಅರ್ಧ ಗಂಟೆ ಇನ್ನು ಮುಕ್ಕಾಲು ಗಂಟೆ ಆಯಿತು. ಇದು ಬೇಗ ಆಗುತ್ತೆ ಬಿಡು ಅಂತ ಅಂದ್ಕೊಂಡೆ. ಬಟ್ ಏನಂದರೆ ಇದು ನಿಂಬೆಹಣ್ಣನ್ನು ಪೋಣಿಸ್ತೀವಲ್ವ, ಅದು ನೀಟಾಗಿ ಬರಲಿ, ಕರೆಕ್ಟಾಗಿ ಒಂದು ಎಡ್ಜಲ್ಲಿ ಕರೆಕ್ಟಾಗಿರಲಿ ಅಂತಂದೇಳಿ ನಿಧಾನಕ್ಕೆ ಪೋಣಿಸ್ತಾ ಹೋದೆ. ಈ ವಿಡಿಯೋ ಸ್ವಲ್ಪ ನಿಮಗೆ ಸ್ಪೀಡ್ ಇದೆ, ಅದಕ್ಕೋಸ್ಕರ ನಿಮ್ಗೆ ಅನಿಸ್ಬೋದು ಸ್ಪೀಡಾಗಿ ಪೋಣಿಸ್ತಾ ಇದ್ದೀನಿ ಅಂತ ಹೇಳಿ. ನಾನು ಸ್ಪೀಡಾಗೇನು ಪೋಣಿಸ್ತಾ ಇಲ್ಲ, ನಿಧಾನಕ್ಕೆ ಪೋಣಿಸ್ತಾ ಇದ್ದೀನಿ. ಅದರಲ್ಲಿ ಏನಂದರೆ ಇದು ದಾರ ಬೇರೆ ಒಂದು ಸ್ವಲ್ಪ ಉದ್ದ ಬೇರೆ ಬಿಟ್ಕೊಂಡ್ಬಿಟ್ಟಿದ್ನಲ್ಲ, ಇದು ಪದೇ ಪದೇ ಗಂಟು ಬೀಳ್ತಾಯಿತ್ತು, ಅದು ಒಂದು ಪ್ರಾಬ್ಲಮ್ ಆಯಿತು ನನಗೆ. ಅದಾದಮೇಲೆ ಮತ್ತು ದೇವ್ರ ಶ್ಲೋಕಗಳ್ನ ಹೇಳಿಕೊಂಡು ಈ ನಿಂಬೆಹಣ್ಣಿನ ಹಾರನ ಮಾಡ್ತಾಯಿದ್ದೀನಿ. ಏನೋ ಒಂಥರ ಖುಷಿ, ಏನೋ ಗೊತ್ತಿಲ್ಲ, ಈ ಥರ ಏನಾದರೂ ಹರಕೆ ಮಾಡ್ಕೊಂಡಾಗ ಅದನ್ನು ತೀರಿಸೋ ಟೈಮಲ್ಲಿ ಒಂಥರ ತುಂಬ ಖುಷಿ ಅನಿಸುತ್ತೆ ನನಗೆ. ಸೊ ಅದೇ ರೀತಿ ಖುಷಿ ಆಗ್ತಾಯಿತ್ತು. ಇವಾಗ ಇದನ್ನು ಬೇಗ ಬೇಗ ಪೋಣಿಸ್ಬಿಟ್ಟು ಮತ್ತು ಅಡುಗೆ ಕೂಡ ಮಾಡಬೇಕು. ಅಡುಗೆ ಇನ್ನೂ ಕೂಡ ಮಾಡಿಲ್ಲ ನಾನು. ಏನು ಸಾಂಬಾರು ಅದೆಲ್ಲ ಇತ್ತು ಅದನ್ನೆಲ್ಲ ಬಿಸಿ ಮಾಡಿಕ್ಕಿದ್ದೆ. ಮತ್ತು ಸ್ವಲ್ಪ ರೈಸು ಏನಾದರೂ ಎಕ್ಸ್ಟ್ರಾ ಮಾಡಬೇಕು. ಬರೀ ರೈಸ್ ಅಂದರೆ ಯಾರೂ ಊಟ ಮಾಡಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಐಟಮ್ಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಬಂದು ಗುರುವಾರದ ವಿಡಿಯೋ. ಗುರುವಾರ ಸಂಜೆ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ದೇವಸ್ಥಾನಕ್ಕೆ ಏನೆಲ್ಲ ತೊಗೊಂಡೋಗ್ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನಾಳೆ ಶುಕ್ರವಾರ ಬೇರೆ ಇದೆ, ಹಾಗಾಗಿ ಶುಕ್ರವಾರ ದಿವಸನೇ ಹರಕೆನ ತೀರಿಸ್ಬೇಡ ಅಂತ ಅಂದ್ಕೊಂಡು ಪೂಜೆ ಸಾಮಾನ ಅದನ್ನೆಲ್ಲ ಇವಾಗ ಜೋಡಿಸ್ಕೋಬೇಕು. ಇದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೂವು ಎಲ್ಲ ತಂದು ಹೂವು ಕಟ್ಟೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ ದೇವಸ್ಥಾನಕ್ಕೆ ಕೊಡೋದಕ್ಕೋಸ್ಕರ. ಇವಾಗ ಅದನ್ನು ಕೂಡ ಇದೆ. ಬೇಗ ಈ ಕೆಲಸ ಎಲ್ಲ ಮುಗೀತು ಅಂದರೆ ಆರಾಮಾಗಿ ಹೂವು ಪೋಣಿಸ್ಕೊಂಡು ಅದನ್ನು ಕೂಡ ಮುಗಿಸ್ಕೋಬೋದು. ಇವಾಗ ನಮ್ಮ ಮನೆಯವ್ರ ಹತ್ರನೇ ಮಾತಾಡ್ತಾ ಇದ್ದೆ, ಅವ್ರು ಏನು ಬೇಕು ಮತ್ತು ಐಟಮ್ಸು ಪೂಜೆಗೆ ಮತ್ತು ಏನೆಲ್ಲ ತರಬೇಕಂತ ಹೇಳಿ ಕೇಳ್ತಾಯಿದ್ರು. ಯಾಕಂದರೆ ಅವರು ಅಂಗಡಿ ಬಂದುಬಿಟ್ಟು ಮಾರ್ಕೆಟಲ್ಲೇ ಇದೆ, ಹಾಗಾಗಿ ನನಗೆ ಏನೇ ಬೇಕಂದರೂ ಒಂದು ತರಕಾರಿ ಆಗಿರ್ಬೋದು ಅಥವಾ ಈ ಥರ ಪೂಜೆ ಸಾಮಾನು ಏನೇ ಬೇಕಂದರೂ ಕೂಡ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಫೋನ್ ಮಾಡಿ ಹೇಳಿದ ತಕ್ಷಣ ಅವ್ರು ತೊಗೊಂಬರ್ತಾರೆ. ಎಲ್ಲ ಶಾಪ್ಸು ಅಲ್ಲೇ ಇರೋದ್ರಿಂದ ನನಗೇನೂ ಆ ಥರ ಟೆನ್ಷನ್ ಇಲ್ಲ, ಅದು ಅದು ಬೇಕು ಇದು ಬೇಕಂತ. ಈವನ್ ರಾತ್ರಿ ಟೈಮಲ್ಲಿ ಫೋನ್ ಮಾಡಿ ಅವ್ರು ಬರೋ ಟೈಮಲ್ಲಿ ಕೂಡ ಹೇಳಿದ್ರು ಅವ್ರು ತೊಗೊಂಡು ಬರ್ತಾರೆ. ಅದಕ್ಕೋಸ್ಕರನೇ ಎಲ್ಲ ಆ ಟೈಮಲ್ಲಿ ಹೇಳ್ತೀನಿ. ಕೆಲವೊಂದು ಟೈಮಲ್ಲಿ ಏನಂದರೆ ಬೇಗ ಹೇಳಿಬಿಟ್ಟೆ ಅಂದರೆ ಮರ್ತೇ ಬಿಡ್ತಾರೆ. ಅದಕ್ಕೋಸ್ಕರ ಇವಾಗ ನಿಂಬೆಹಣ್ಣಿನ ಹಾರ ಎಲ್ಲ ರೆಡಿ ಆಯ್ತಲ್ಲ, ಅದನ್ನೊಂದು ಹ್ಯಾಂಡ್ ಕವರ್ ಇರುತ್ತಲ್ಲ ಅದರಲ್ಲಿ ಹಾಕಿ ಕಟ್ಟಿಕ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ಹೋಗೋ ಟೈಮಲ್ಲಿ ಮತ್ತೆ ಎದ್ರಲ್ಲಾದರೂ ಹಾಕಿಟ್ರಾಯಿತು ಅಂತ ಹೇಳಿ ಇವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಏನಂದರೆ ಒಂದು ಸ್ವಲ್ಪ ರೈಸ್ ಮಾಡೋದಕ್ಕೆ ಇಟ್ಬಿಡ್ತೀನಿ. ರೈಸ್ ಮಾಡೋದಕ್ಕೆ ಇಟ್ಬಿಟ್ಟು ಮತ್ತು ಸ್ನ್ಯಾಕ್ಸ್ ಐಟಮ್ ಮಾಡಬೇಕಂದ್ರೆ ಮಿರ್ಚಿ ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ರಾತ್ರಿ ಹೊತ್ತು ಅಡುಗೆ ಮಾಡ ಮಾಡಿದ ಮೇಲೆ ಈ ಥರ ಬಿಸಿ ಬಿಸಿಯಾಗಿ ಮಿರ್ಚಿ ಏನಾದರೂ ಬಜ್ಜಿ ಈ ಥರ ಹಾಕ್ಕೊಟ್ಬಿಟ್ರೆ ಬಿಸಿಯಾಗಿರುತ್ತಲ್ವ, ಊಟದ ಜೊತೆ ಸುಮ್ಮನೆ ತಿಂದು ಇದು ಮಾಡ್ಕೊಂಬಿಡ್ತಾರೆ. ಇಲ್ಲಾಂದರೆ ಏನಾದರೂ ಸ್ನ್ಯಾಕ್ಸ್ ಬೇಕಿತ್ತು ಅಂತ ಕೇಳ್ತಾರೆ. ಅವ್ರು ಕೇಳೋದಕ್ಕೂ ಮುಂಚೆನೇ ಇದನ್ನು ಮಾಡಿಬಿಟ್ಟೆ ಅಂದರೆ ಖುಷಿಯಿಂದ ತಿಂತಾರೆ. ಅದಕ್ಕೋಸ್ಕರನೇ ಇವಾಗ ಮಿರ್ಚಿನ ಮಾಡ್ತಾಯಿದ್ದೀನಿ. ಮಿರ್ಚಿ ಏನಂದರೆ ಸ್ವಲ್ಪ ಖಾರ ಇಲ್ಲದೇ ಇರೋದು ತೊಗೊಂಬಂದರೆ ಚೆನ್ನಾಗಿರುತ್ತೆ ಅದನ್ನು ತಿನ್ನೋದಕ್ಕೆ. ಖಾರ ಇರೋದನ್ನು ನಾವು ಮಿರ್ಚಿ ಮಾಡೋದಕ್ಕೆ ಹೋದರೆ ಅದನ್ನು ಬರೀ ಹಿಟ್ಟನ್ನು ತೊಗೊಂಡು ತಿಂತಿರ್ತಾರಲ್ಲ, ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ಮಿರ್ಚಿನ ಮಿರ್ಚಿ ಜೊತೆ ತಿಂದಾಗಲೇ ಟೇಸ್ಟು. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಇರೋವಂಥದ್ದು, ಇಲ್ಲಾಂದರೆ ಖಾರ ಕಡಿಮೆ ಇರೋವಂಥದ್ದನ್ನು ನೋಡಿಬಿಟ್ಟು ಮಿರ್ಚಿ ತೊಗೊಂಬರ್ತೀನಿ. ಮಿರ್ಚಿ ಮಾಡೋದಕ್ಕಂತಲೇ ಬರುತ್ತೆ, ಸ್ವಲ್ಪ ದಪ್ಪ ಸೈಜಲ್ಲಿ ಬರುತ್ತೆ, ಆ ಥರ ತೊಗೋಬೇಕು. ಕಡ್ಡಿಗಾಯಿ ಮಿರ್ಚಿ ತೊಗೊಂಬಿಟ್ವಿ ಅಂದರೆ ಅದು ಅಷ್ಟು ಇದು ಅನಿಸಲ್ಲ, ಅಂದರೆ ತುಂಬ ಖಾರ ಇರುತ್ತೆ, ತಿನ್ನೋದಕ್ಕೆ ಇದಾಗಲ್ಲ. ಅಕಸ್ಮಾತ್ ಮಕ್ಳು ಏನಾದರೂ ಸ್ವಲ್ಪ ಕಡ್ಕೊಂಬಿಟ್ರೆ ಅಂದರೆ ತುಂಬ ಖಾರ ಅನಿಸುತ್ತೆ. ನನಗಿದೆಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ ಮದುವೆಗಿಂತ ಮುಂಚೆ ಇದು ಯಾವುದು ಕೂಡ ನಂಗೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಮದುವೆ ಆದಮೇಲೆ ಪ್ರತಿಯೊಂದು ಕೂಡ ಕಲ್ತಿದ್ದು. ಇದನ್ನೆಲ್ಲ ನಾನು ಮಾಡ್ತಾಯಿದ್ದೀನಾ ಅಂತ ಹೇಳ್ಬಿಟ್ಟು ಯಾವಾಗ ಯಾವಾಗಲಾದ್ರೂ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಲ್ಲ, ಶಾಕ್ ಆಗುತ್ತೆ. ಯಾಕಂದರೆ ಮದುವೆಗಿಂತ ಮುಂಚೆ ಒಂದು ಟೈಮಲ್ಲಿ ಒಂದು ಟೀ ಕೂಡ ನಂಗೆ ಮಾಡ್ತಾ ಇರಲಿಲ್ಲ. ಅಮ್ಮ ಏನು ಹೇಳಿದ್ರು, ಅಮ್ಮ ಹೋಗಮ್ಮ ನಾನು ಮಾಡಲ್ಲ ಅಂತ ಹೇಳ್ತಾಯಿದ್ದೆ. ಬಟ್ ಇವಾಗ ಏನಂದರೆ ಅಮ್ಮ ಮಾಡಬೇಡ ಅಂದರೂ ಇಲ್ಲಮ್ಮ ನಾನು ಮಾಡ್ತೀನಿ ಅಂತ ಬ ಬಂದುಬಿಡುತ್ತೆ ನನ್ನ ಬಾಯಲ್ಲಿ. ಏನೋ ಹೇಳ್ತೀವಲ್ವ, ಜವಾಬ್ದಾರಿ ಅನ್ನೋದು ನಮ್ಮ ತಲೆ ಮೇಲೆ ಬಂದಮೇಲೆ ಪ್ರತಿಯೊಂದು ಕೆಲಸ ಆಗಿರ್ಬೋದು, ಯಾವುದೇ ಒಂದು ವಿಷಯ ಆಗಿರ್ಬೋದು, ನಾವೇ ಮುಂದಾಗಿ ಎಲ್ಲ ಕೆಲಸನೂ ಮಾಡ್ತೀವಿ. ಮದುವೆಗಿಂತ ಮುಂಚಿನ ಲೈಫೇ ಬೇರೆ, ಮದುವೆ ಆದಮೇಲೆ ಲೈಫೇ ಬೇರೆ. ಸೊ ಅದು ನನಗೆ ಡಿಫ್ರೆನ್ಸ್ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಎಲ್ರಿಗೂ ಅನುಭವ ಆಗಿರುತ್ತೆ, ಅನುಭವ ಆಗಿಲ್ಲ ಅಂತಂದಲ್ಲ, ತುಂಬಾ ಅನುಭವ ಆಗಿರುತ್ತೆ. ಕೆಲವೊಬ್ರು ಏನಂದರೆ ಮದುವೆಗಿಂತ ಮುಂಚೆ ತುಂಬ ಕಷ್ಟ ಎಲ್ಲ ಅನುಭವಿಸಿರ್ತಾರೆ, ಮದುವೆ ಆದಮೇಲೆ ತುಂಬ ಸುಖವಾಗಿರ್ತಾರೆ. ನನಗೇನಂದರೆ ಮದುವೆಗಿಂತ ಮುಂಚೆ ಏನೂ ನನಗೆ ನೋವಿಲ್ಲ, ಕಷ್ಟ ಇಲ್ಲ. ಮದುವೆ ಆದಮೇಲೂ ಅಷ್ಟೇ, ಏನೂ ನೋವಿಲ್ಲ, ಏನೂ ಕಷ್ಟ ಇಲ್ಲ. ಕಷ್ಟ ಇದೆ ಅಂದರೆ ಏನೋ ಒಂಚೂರು ಹಣಕಾಸಿನಲ್ಲಿ ಇರ್ಬೋದು, ಬಟ್ ಅದನ್ನು ಬಿಟ್ಟರೆ ತುಂಬಾ ಹ್ಯಾಪಿಯಾಗಿದ್ದೀನಿ. ಮತ್ತು ತುಂಬ ಕೆಲಸಗಳನ್ನ ನಾನು ಮಾಡೋದನ್ನು ಕಲ್ತಿದ್ದೀನಿ, ಅದು ತುಂಬ ಹ್ಯಾಪಿ ಅನಿಸುತ್ತೆ ನನಗೆ. ಮತ್ತು ಮಿರ್ಚಿ ಕೂಡ ಮಾಡಿದೆ. ಮಿರ್ಚಿ ಮಾಡಿಬಿಟ್ಟು ಈಗ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಬಜ್ಜಿ ಒಂದು ತುಂಬ ಕ್ರಿಸ್ಪಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ.
ಹಾಗೆ ಮಿರ್ಚಿ ಏನಪ್ಪ ಇಷ್ಟೇ ನಾವು ಮಾಡಿರೋದಂದರೆ ಮಾಡಿ ಮಾಡ್ದಂಗೆಲ್ಲ ಕೊಟ್ಬಿಟ್ಟಿದ್ದೀನಿ ಎಲ್ರಿಗೂ ತಿನ್ನೋದಕ್ಕೆ. ಹಾಗಾಗಿ ಲಾಸ್ಟಲ್ಲಿ ಮಿಕ್ಕಿರೋಂಥ ಮಿರ್ಚಿ ನೋಡಿ ಎಷ್ಟು ದೊಡ್ಡದಿದೆ. ಇದಕ್ಕೂ ದೊಡ್ಡದು ಮತ್ತು ಒಂಚೂರು ಅಗಲ ಮಾಡ್ಬೋದು. ನಾನು ಸಾಕು ಅಂತ ಹೇಳ್ಬಿಟ್ಟು ಇಷ್ಟು ಮಾಡಿದ್ದೀನಿ. ಇದಕ್ಕೂ ದೊಡ್ಡ ಮಿರ್ಚಿ ಬೇಕಂದರೆ ಸ್ವಲ್ಪ ಮೆಣ್ಸಿನ್ಕಾಯಿ ಅನ್ನೋದು ಸ್ವಲ್ಪ ಉದ್ದ ಇರಬೇಕು. ಸ್ವಲ್ಪ ದಪ್ಪ ಸೈಜ್ ಇತ್ತಂದರೆ ತುಂಬ ಚೆನ್ನಾಗಿ ಅಗಲವಾಗಿ ಉದ್ದ ಚೆನ್ನಾಗಿ ಬರುತ್ತೆ ಅಷ್ಟೇ. ಮತ್ತೇನು ಇದರಲ್ಲಿ ಸೀಕ್ರೆಟ್ ಅಂತಂದು ಏನೂ ಇಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.